ತಿಕೋಟಾ ತಾಲೂಕಿನ ಹೊನವಾಡ ಗ್ರಾಮದಲ್ಲಿ ಶ್ರಾವಣ ಮಾಸದ ಪುರಾಣ ಕಾರ್ಯಕ್ರಮ ಶ್ರೀ ಸಂಗಮೇಶ್ವರ ದೇವಸ್ಥಾನ ಅಭಿವೃದ್ಧಿ ಮಂಡಳಿ ಹಾಗೂ ಮಾತೋಶ್ರೀ ಈರಮ್ಮ ಶರಣಮ್ಮನವರ ಅಕ್ಕನ ಬಳಗದ ಹೊನವಾಡ ಇವರ ವತಿಯಿಂದ ಹಮ್ಮಿಕೊಂಡ ಶ್ರಾವಣ ಮಾಸದ ಪುರಾಣ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಶಿವಪುರಾಣದ ಕುರಿತು ಶ್ರೀ ಶಂಕರ ತಿಪ್ಪಾರ ಶಾಸ್ತ್ರಿಗಳಿಂದ ಆಧ್ಯಾತ್ಮಿಕ ನುಡಿಗಳು. ವರದಿ ಧರೆಪ್ಪ, ಒನ್ ಎಕ್ಸ್ ನ್ಯೂಸ್, ತಿಕೋಟ.
ಕೀರ್ತನೆಗಳು ಇವು ನಮ್ಮ ಭಾರತಾದ್ಯಂತ ಎಲ್ಲಿ ಬೇಕಾದ್ರೂ ಇವತ್ತು ಇದೊಂದು ತಿಂಗಳು ಜರುಗ್ತಾವ. ಯಾಕೆ ಮಾಡ್ಬೇಕು ಈ ಶ್ರಾವಣ ಅಂತ ಕೇಳಿದ್ರೆ, ಈಗಾಗಲೇ ಹೇಳಿದ್ರ ನಮ್ಮ ಸರ್ ಗುರುಗಳು, ಶ್ರಾವಣ ಅಂದ್ರೆ ಎದಕ್ಕೆ ಅನ್ಬೇಕು, ಎದಕ್ಕೆ ಅನ್ಬೇಕ್ರಿ ಶ್ರಾವಣ ಅಂದ್ರೆ? ಶ್ರವಣ ಮಾಡೋದಕ್ಕೆ ಶ್ರಾವಣ ತಾರ ಏನ್ರಿ? ಒಂದು ತಿಂಗಳು ಶ್ರವಣ ಮಾಡುವುದಕ್ಕ ಶ್ರಾವಣ ಶ್ರಾವಣ ಅಂತ ಕರ್ಕೊಂಡು ಬಂದಾರ. ಶ್ರವಣ ಅಂದ್ರೆ ಏನ್ರಿ? ಶ್ರವಣೇಂದ್ರಿಯ ಕೇಳು ಕೇಳು. ನಮ್ಮ ನವವಿಧ ಭಕ್ತಿಗಳಿಗೆ ಭಕ್ತಿಗಳಲ್ಲಿ ಮೊಟ್ಟ ಮೊದಲನೇ ಭಕ್ತಿಯೇ ಶ್ರವಣ ಭಕ್ತಿ ಅಂತ ಕರೆದಾರ. ಇಟ್ಟಾರ ಎಟ್ಟದಾವ್ರಿ ಭಕ್ತಿಗಳು? ಒಂಬತ್ತು ರೀತಿಯ ಭಕ್ತಿಗಳದಾವ, ಹಲವು ರೀತಿಗಳದಾವ. ಈಗ ನಾವು ಹೇಳ್ತಕ್ಕಂಥದ್ದು ಅನಕ ಮುಖ್ಯವಾಗಿ ಒಂಬತ್ತು ರೀತಿಯ ಭಕ್ತಿಗಳು. ಅದರಲ್ಲಿ ಮುಖ್ಯವಾಗಿ ಮೊಟ್ಟ ಮೊದಲನೇ ಭಕ್ತಿಯೇ ಶ್ರವಣ ಭಕ್ತಿ. ಶ್ರವಣ ಅಂದ್ರೆ ಏನ್ರಿ? ಕೇಳುದು. ಈಗ ನೀವು ಅನ್ಬೋದು, ಕೇಳುದ್ರಿಂದ ಏನಾಗ್ತತ್ರಿ ಅಂತ. ನಾವು ತಿಳ್ಕೊಂಡಿದೀವಿ ಏನಂತೇಳಿ, ಇಲ್ಲಿದಿಂದ ಶ್ರೀಶೈಲ ತಕ ಅಥವಾ ಕಾಶಿ ರಾಮೇಶ್ವರ ತಕ ಊರುಳ ಸೇವೆ ಮಾಡ್ಕೋತ ಹೋದ್ರ ಏನ್ರಿ, ದಾನ ಧರ್ಮ ಮಾಡಿ ಮನಿ ಮಠ ಎಲ್ಲ ಮಾರ್ಕೊಂಡ್ಕೊಂಡು ಹೋಗಿ ಮಠದಾಗ ಅಡವ್ಯಾಗ ಮಠ ಕಟ್ಕೊಂಡು ಕೂತ್ರ ಏನ್ರಿ. ಆಮೇಲೆ ಏನಪ್ಪಾ ಅಂತ ಕೇಳಿದ್ರ, ಪಂಚಾಗ್ನಿ ನಡುಕೂತ ತಪಸ್ಸು ಮಾಡಿದ್ರ, ತಲಿ ತಳಗ ಮಾಡಿ ಕಾಲ್ ಮ್ಯಾಲ ಮಾಡಿ ತಪಸ್ಸು ಮಾಡಿದ್ರ, ಕಷ್ಟಪಟ್ರೆ ದೇವ್ರು ಸಿಗ್ತಾನೋ ಅಂತ ನಾವ್ ಇಲ್ಲಿ ತಕ ಕೇಳ್ಕೊತ ಬಂದಿದೀವಿ. ಹೌದಿಲ್ರಿ? ಸುಳ್ಳೈತನ್ರ ಹೇಳುದು? ಕಷ್ಟ ಪಡಬೇಕು. ಏನಾರ ಒಂದು ವಸ್ತು ಪಡ್ಕೋಬೇಕಾದ್ರೆ ಕಷ್ಟ ಐತಿ. ಹೊಲದೊಳಗೆ ಬೆಳಿ ತಕೋಬೇಕಾದ್ರೆ ವರ್ಷಾನುಗಟ್ಲೆ ಹೆಂಗ ದುಡಿತೀರಿ, ಸಣ್ಣ ಮಣ್ಣಾಗ್ತೀರಿ ಅಂದಾಗ ಬೆಳಿತೀರಿ. ಸುಮ್ ಕೂತ್ರ ಬೆರ್ದತ್ತೀರಿ. ಶಾಸ್ತ್ರ ಇದನ್ನ ಹೇಳ್ತೀರಿ ನೀವು? ಇಷ್ಟು ಕಷ್ಟಪಟ್ರ ದೇವ್ರು ಸಿಗ್ತಾನು, ಇಷ್ಟು ಕಷ್ಟಪಟ್ರ ಪರಮಾತ್ಮನ ಕೃಪಾ ಅಕ್ಕತಿ ಅಂತ ನಮ್ಮ ಭಾವದಾಗೈತಿ. ಆದ್ರೆ ಶರಣರು ಹೇಳ್ತಾರ, ಮಹಾತ್ಮರು ಹೇಳ್ತಾರ, ಏನು ಏನೋ ಕಷ್ಟ ಪಡ್ಬೇಡ್ರಿ, ನೀವೇನೋ ತಪಸ್ಸು ಮಾಡ್ಬೇಡ್ರಿ, ಮನಿ ಮಠ ಹೆಂಡ್ರು ಮಕ್ಕಳು ಹೊಲ ಮನಿ ನೀವು ಅಧಿಕಾರ ಅಂತಸ್ತ ಐಶ್ವರ್ಯ ಎಲ್ಲಾ ಬಿಟ್ಟು ಎಲ್ಲಿ ಮಠ ಗಿಟ ಸೇರ್ಬೇಡ್ರಿ, ಏನು ಮಾಡ್ಲಕ್ ಹೋಗ್ಬೇಡ್ರಿ, ಯಾವ ಪಂಚಾಗ್ನಿ ಕೂತ ತಪಸ್ಸು ಮಾಡ್ಬೇಡ್ರಿ, ಎಲ್ಲಿ ತಲಿ ತಳಗ್ ಮಾಡಿ ಕಾಲ್ ಮ್ಯಾಲ ಮಾಡಿ ತಪಸ್ಸು ಮಾಡ್ಬೇಡ್ರಿ, ಏನೂ ಮಾಡ್ಲಕ್ ಹೋಗ್ಬೇಡ್ರಿ. ಕೇವಲ ನಿಮ್ಗೆ ಪರಮಾತ್ಮನ ಕೃಪೆ ಉಂಟಾಗಬೇಕಾಗಿತ್ತು, ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಮಲದೋಷಗಳ ನಿವಾರಣೆ ಆಗ್ಬೇಕಾಗಿತ್ತು, ನೀವು ಪವಿತ್ರರಾಗಿ ಪರಮಾತ್ಮನ ಕೃಪಾ ನೀವು ಉಂಟಾಗಬೇಕಾಗಿತ್ತು. ಅಂದ್ರೆ ಒಂದೇ ಒಂದು ಮಾರ್ಗ ಶ್ರವಣ ಮಾರ್ಗ. ಏನ್ ಕೇಳು, ಹೌದಿಲ್ಲ? ತಳಿಯದೆ ಮಾಡ್ಪುದಾವುದು ಭವಹರಣ. ಕೇಳಲಾರ್ದ ಮಾಡ್ಲಕ್ ಹೆಂಗ ಬರ್ತೈತಿ? ಮನ್ಯಾಗ ಒಂದು ಪೂಜೆ ಮಾಡ್ಬೇಕಾರ ತಾಯಿ ತಂದಿನ ಕೇಳ್ತಾ ಹುಡುಗರು ಹೆಂಗ ಮಾಡ್ಬೇಕು ಮಮ್ಮಿ, ನೀವು ಹೇಳಿಕ ನಾವು ತಲಿ ತಳಗ್ ಮಾಡಿ ಬಡ್ಡಿ ಮೇಲೆ ಮಾಡಿ ಪೂಜೆ.